ಬಗರ್‌ಹುಕುಂ ಸಾಗುವಳಿ ಸೇರಿದಂತೆ ಕಂದಾಯ ಇಲಾಖೆಯ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ಪ್ರತಿ ಸೋಮವಾರ ಸಭೆ ಶಾಸಕ ಸಿಬಿ ಸುರೇಶ್ ಬಾಬು. ಚಿಕ್ಕನಾಯಕನಹಳ್ಳಿ ಹದಿನೈದು ಬಗರ್‌ಹುಕುಂ ಸಾಗುವಳಿ ಚೀಟಿಗೆ ಸಂಬಂಧಿಸಿದಂತೆ ಹಾಗೂ ಕಂದಾಯ ಇಲಾಖೆಯ ಯಾವುದೇ ಸಮಸ್ಯೆಗಳಿದ್ದರೂ ಅವುಗಳನ್ನು ಪರಿಹರಿಸಲು ಪ್ರತಿ ಸೋಮವಾರ ಎರಡು ಮೂವತ್ತರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಅವಕಾಶವಿದ್ದು, ಸಾರ್ವಜನಿಕರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಮಂಗಳವಾರ ನಡೆದ ಬಗರ್‌ಹುಕುಂ ಸಭೆಯ ನಂತರ ಮಾತನಾಡಿದ ಅವರು, ನಮ್ಮ ತಾಲೂಕಿನ ಸಾರ್ವಜನಿಕರಿಗಾಗಿ ಒಂದು ವಿಶೇಷ ಯೋಜನೆಯನ್ನ ರೂಪಿಸಿದ್ದು, ಅದರಂತೆ ತಾಲೂಕಿನ ಎಲ್ಲ ಭಾಗದ ಜನರು ತಮ್ಮ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳಿಗೆ ಹಾಗೂ ಸಾಗುವಳಿ ಚೀಟಿ, ಬಗರ್‌ಹುಕುಂ ಖಾತೆಗಳಿಗೆ ಸಂಬಂಧಿಸಿದಂತೆ ತಮ್ಮ ಸಮಸ್ಯೆಗಳಿಗಾಗಿ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಮುಂದಿನ ಸೋಮವಾರದಿಂದ ಪ್ರತಿ ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ತಾಲೂಕು ಆಡಳಿತ ಸೌಧದ ಎರಡನೇ ಮಹಡಿಯ ಸಭಾಂಗಣದಲ್ಲಿ ಅವಕಾಶವಿದ್ದು, ಇದನ್ನು ಸಾರ್ವಜನಿಕರು ಉಪಯೋಗಿಸಿಕೊಂಡು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದು ನಮೂನೆಯನ್ನ ಮಾಡಿದ್ದಾರೆ. ನಮೂನೆ ಐವತ್ತು ಹಾಗೂ ಐವತ್ತ ಮೂರರಲ್ಲಿ ಈ ಹಿಂದೆ ಗೋಮಾಳದಲ್ಲಿ ಮಂಜೂರಾದ ಜಮೀನುಗಳಿಗೆ ಮಾತ್ರ ಖಾತೆ ಮಾಡಲು ಅವಕಾಶವಿದ್ದು, ನಂತರ ನಮೂನೆ ಐವತ್ತೇಳರಲ್ಲಿ ಮಂಜೂರಾದ ಜಮೀನುಗಳಿಗೆ ಖಾತೆ ಮಾಡಲು ಸರ್ಕಾರ ಅವಕಾಶವನ್ನ ನೀಡಿಲ್ಲ. ಹಾಗೂ ಗೋಮಾಳವನ್ನ ಉಳುಮೆ ಮಾಡುತ್ತಿರುವ ರೈತರಿಗೆ ಗೋಮಾಳ ಮಂಜೂರು ಮಾಡುವ ಬಗ್ಗೆಯೂ ಹಲವು ಷರತ್ತುಗಳನ್ನು ಹಾಕಿದೆ. ಅದರಂತೆ ಗ್ರಾಮಕ್ಕೆ ಸೇರಿದ ಹೆಚ್ಚುವರಿ ಗೋಮಾಳವಿದ್ದರೆ ಅಂತಹವುಗಳನ್ನು ಪರಿಶೀಲನೆ ಮಾಡಲು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಬಗರ್‌ಹುಕುಂ ಸಮಿತಿಯೊಂದಿಗೆ ಚರ್ಚೆಯನ್ನು ನಡೆಸಿ ನೈಜ ಫಲಾನುಭವಿಗಳಿಗೆ ಗುರುತಿಸಿ ಅರ್ಹರಿಗೆ ಭೂಮಿಯನ್ನ ಮಂಜೂರು ಮಾಡಲಾಗುವುದು ಎಂದರು. ತಹಸೀಲ್ದಾರ್ ಪುರಂದರಕ್ಕೆ ಮಾತನಾಡಿ, ತಾಲೂಕಿನಲ್ಲಿ ಈಗಾಗಲೇ ನಮೂನೆ ಐವತ್ತು, ಐವತ್ಮೂರು ಹಾಗೂ ಐವತ್ತೇಳರಲ್ಲಿ ಇದುವರೆಗೆ ಒಟ್ಟು ಎಪ್ಪತ್ತ ಏಳು ಸಾವಿರ ಅರ್ಜಿಗೆ ಸಲ್ಲಿಕೆಯಾಗಿದ್ದು, ಇದರಲ್ಲಿ ವಿವಿಧ ಕಾರಣಗಳಿಂದಾಗಿ ಸುಮಾರು ಎಂಟು ಸಾವಿರ ಅರ್ಜಿಗಳನ್ನು ವಜಾ ಮಾಡಲಾಗಿದ್ದು, ಅದರಂತೆ ಇನ್ನುಳಿದ ಅರ್ಜಿಗಳ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗುತ್ತಿದೆ. ಹಂತ ಹಂತವಾಗಿ ಅವುಗಳ ವಿಲೇವಾರಿಯಾಗುತ್ತಿದೆ ಎಂದು ಅವರು, ಈಗ ಸರ್ಕಾರ ಶೇಂತಿವನದ ಬಗ್ಗೆ ಮಾಹಿತಿಯನ್ನ ಕೇಳಿದ್ದು, ಬಹುಶಃ ಮುಂದಿನ ದಿನಗಳಲ್ಲಿ ಶೇಂತಿವನ ಮಂಜೂರಾತಿಗೂ ಕೂಡ ಅವಕಾಶ ಸಿಗಬಹುದು. ಸರ್ಕಾರದ ಆದೇಶದಂತೆ ಕಾನೂನಿನ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಆರ್ ಆರ್ ಶಿರಸ್ತೇದಾರ್ ವನಜಾಕ್ಷಮ್ಮ, ಬಗರ್‌ಹುಕುಂ ಕಮಿಟಿ ಸದಸ್ಯರುಗಳಾದ ಬೇವಿನಹಳ್ಳಿ ಚನ್ನಬಸವಯ್ಯ, ವನಜಾಕ್ಷಮ್ಮ, ದೇವರಾಜು, ಮಂಜುನಾಥ್ ಸೇರಿದಂತೆ ಎಲ್ಲ ಹೋಬಳಿಗಳ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತ ಅಧಿಕಾರಿಗಳು ಹಾಜರಿದ್ದರು.
ಸಾರ್ವಜನಿಕ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಬಗರ್ಹುಕುಂ ಸಮಿತಿನಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ತೀರ್ಮಾನಕ್ಕೆ ಬಂದಿದ್ದೇವೆ. ಇವತ್ತು ಅಧಿಕಾರಿಗಳು ಮತ್ತು ನಮ್ಮ ಏನು ಬಗರ್ಹುಕುಂ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಎಲ್ಲ ಕೂಡ ಕೂತ್ಕೊಂಡು ಒಂದು ಒಳ್ಳೆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಈಗ ಬಂದಿದ್ದೇವೆ. ಅದರಲ್ಲಿ ಏನು ರೆವಿನ್ಯೂನಲ್ಲಿ ಸ್ವಲ್ಪ ಕುಂಠಿತ ಆಗ್ತಾ ಇರ್ತಕ್ಕಂಥ ಎಲ್ಲ ಫೈಲ್ಗಳಿರ್ಬೋದು, ಇಲ್ಲಿಗೆ ಜನಗಳು ಜಾಸ್ತಿ ಇವತ್ತು ರೆವಿನ್ಯೂ ಬಗ್ಗೆ ನಮ್ಮ ಹೊಸಬ ಇತ್ಯರ್ಥ ಆಗಬೇಕು ಅಂತಕ್ಕಂಥ ಏನು ಹಲವಾರು ದಿವಸಗಳಿಂದ ಅವರ ಒಂದು ಮನಸ್ಥಿತಿ ಇದೆ, ಅದಕ್ಕೊಂದು ಇವತ್ತು ಒಳ್ಳೆಯ ತೀರ್ಪನ್ನು ಹುಡುಕೊಂಡು ನಾವೇ ಸ್ವತಃ ಇವ ಜನಗಳು ಯಾರೇ ಆಗಲಿ ಪ್ರತಿ ಸೋಮವಾರ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕು ಗಂಟೆವರೆಗೂ ತಾಲೂಕು ಕಚೇರಿನಲ್ಲೇ ಕೂತ್ಕೊಂಡು ಅಲ್ಲಿ ಯಾರದೇ ಒಬ್ಬೊಬ್ಬರು ಫೈಲ್ ಬಂದರೂ ಕೂಡ ಇಲ್ಲೇ ಕಚೇರಿನಲ್ಲೇ ಕೂತ್ಕೊಂಡು ಫೈಲ್ ತರಿಸ್ಕೊಂಡು ಅದು ಹೆಂಗೆ ಮಾಡ್ಬೋದೋ ಇಲ್ವೋ ಕೂತ್ಕೊಂಡು ಶೀಘ್ರವಾಗಿ ವಿಲೇವಾರಿ ಮಾಡುವಂಥ ಒಂದು ವ್ಯವಸ್ಥೆಗೆ ಈಗ ನಾವಿವತ್ತಿಂದ ಒಂದು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಮುಂದಿನ ಸೋಮವಾರದಿಂದ ಯಾರೇ ಆಗಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟದ್ದು, ಈ ಬಗರ್ಹುಕುಮಿಗೆ ಸಂಬಂಧಪಟ್ಟದ್ದು, ವಿಶೇಷವಾಗಿ ಬಗರ್ಹುಕುಮಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯಗಳಿರಲಿ ಅದನ್ನು ದಯಮಾಡಿ ಬಂದು ಕಚೇರಿಯಲ್ಲಿ ಇಲ್ಲೇ ಕೂತ್ಕೊಂಡು ಕಚೇರಿ ತಾಲೂಕು ಕಚೇರಿನಲ್ಲಿ ಎರಡನೇ ಫ್ಲೋರ್ನಲ್ಲಿರ್ತಕ್ಕಂಥ ಒಂದು ಸಭಾಂಗಣದಲ್ಲಿ ಕೂತ್ಕೊಂಡು ನಿಮ್ಮ ಒಂದೊಂದು ಏನು ಫೈಲ್ನು ಕೂಡ ನೋಡಿ ಅದಕ್ಕೆ ಇತ್ಯರ್ಥ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಮನಸ್ಥಿತಿ ಮಾಡ್ಕೊಂಡಿದ್ದೇವೆ. ದಯಮಾಡಿ ಈ ಒಂದು ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳಿ ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ.
ತಂತ್ರಾಂಶದಲ್ಲಿ ಇರುವಂಥದ್ದು ಇಪ್ಪತ್ತೇಳು ಸಾವಿರದ ಐನೂರ ಅರವತ್ತೊಂಬತ್ತು ಅರ್ಜಿಗಳಿದ್ದಾವೆ. ಈಗಾಗಲೇ ಸಮಿತಿಯಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಸಮಿತಿಯಲ್ಲಿ ಸುಮಾರು ಎಂಟು ಸಾವಿರ ಎಂಟರಿಂದ ಒಂಬತ್ತು ಸಾವಿರ ಅಪ್ಲಿಕೇಶನ್ ಅಷ್ಟು ವಿವಿಧ ಕಾರಣಗಳಿಗಾಗಿ ತಿರಸ್ಕೃತ ಆಗಿದೆ. ಈಗಾಗಲೇ ಸುಮಾರು ಐದು ಸಾವಿರ ಮೇಲ್ಪಟ್ಟು ಅಷ್ಟು ಈಗಾಗಲೇ ರಿಜೆಕ್ಟ್ ಆಗಿದೆ. ಇನ್ನು ಉಳಿದ ಅಪ್ಲಿಕೇಶನ್ಗಳಿಗೆ ಶೇಂದಿವನನೇ ಸಾಕಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇರೋದ್ರಿಂದ ಸರ್ಕಾರ ಆದೇಶ ಕೊಟ್ಟ ನಂತರ ಅವು ಕಾನೂನುಬದ್ಧವಾಗಿ ಕಡತವನ್ನು ತಯಾರಿಸಿ ಸಮಿತಿಗೆ ನಿರ್ಣಯಕ್ಕೆ ನಾವು ಮಂಡಿಸ್ತೀವಿ.
ಗೋಮಾಳ ಮಂಜೂರು ಮಾಡ್ತೀರಾ ಸರ್?
ಗೋಮಾಳನ ಹೆಚ್ಚುವರಿ ಗೋಮಾಳ ಇದ್ದರೆ ಮಾತ್ರ ಮಂಜೂರು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಹೆಚ್ಚುವರಿ ಗೋಮಾಳ ಇದ್ದರೆ, ಹೆಚ್ಚುವರಿ ಗೋಮಾಳ ಕಡಿಮೆ ಇದ್ದರೆ ಮಾಡಲಿಕ್ಕೆ ಅವಕಾಶ ಇಲ್ಲ.
ಗೋಮಾಳದ ಸಾಗುವಳಿ ಕೊಟ್ಟಿರೋ ಮಂಜೂರಾಗ ಪಾಣಿ ಇದು ಮಾಡ್ತಾ ಖಾತೆ ಮಾಡ್ತೀರಾ?
ಹೌದು, ಮಾಡ್ತೀವಿ. ಖಾತೆ ಮಾಡಿ ಫಿಫ್ಟಿ ಫಿಫ್ಟಿ ತ್ರೀ ಸೆವೆನಿಗೆ ಸ ಫಿಫ್ಟಿ ಫಿಫ್ಟಿ ತ್ರೀಗೆ ಸಂಬಂಧಪಟ್ಟ ಹಾಗೆ ಅಂತಹ ಪ್ರಕರಣಗಳಿಗೆ ನಾವು ಖಾತೆ ಮಾಡ್ತಾ ಇದ್ದೀವಿ.
ಫಿಫ್ಟಿ ತ್ರೀ ಅರ್ಜಿಗೆ ಮಾತ್ರ ನಾವು ಮಂಜೂರಾಗೋಕೆ ಮಾತ್ರ ಖಾತೆ ಮಾಡ್ತೀವಿ.
ಐವತ್ತು ನಮೂನೆ ಐವತ್ತು ಐವತ್ತ್ಮೂರಲ್ಲಿ ಮಂಜೂರಾಗಿರೋದು ಮಾತ್ರ, ಐವತ್ತೇಳರಲ್ಲಿ ಮಾಡಲ್ಲ.
ಮಂಜೂರಾಗಿರೋದಕ್ಕೆ ಅರ್ಜಿ ಕೊಟ್ಟಿರೋದಕ್ಕೆ ಮಾಡ್ತೀವಿ. ಐವತ್ತೇಳರದ್ದು ಸರ್ಕಾರದ ನಿರ್ದೇಶನ ಬಂದ ಮೇಲೆ ಮಾಡ್ತೀವಿ. ಸೇಂದಿವನಕ್ಕೆ ಸಂಬಂಧಪಟ್ಟ ಹಾಗೆ, ಗೋಮಾಳಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ಗೋಮಾಳ ಇದ್ದರೆ ಮಾತ್ರ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ.
ಅಲ್ಲ, ಗೋಮಾಳಕ್ಕೆ ಕೆಲವು ಮಂಜೂರಾತಿ ಕೊಟ್ಟಿದ್ದೀರಾ, ಸಾಗುವಳಿ ಕೊಟ್ಟಿದ್ದಾರೆ, ಅಂಥವು ಖಾತೆ ಮಾಡಿದ್ದು.
ಸೊ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ ಅಂಥ ಪ್ರಕರಣ.